ನಮಸ್ಕಾರ, PV news PEOPLE'S VOICE ಚಾನೆಲ್ಗೆ ಸ್ವಾಗತ. ಬೊಮ್ಮೇನಹಳ್ಳಿಯಲ್ಲಿ ನೂತನವಾಗಿ ಡೇರಿ ಆರಂಭ, ರವಿಕುಮಾರ್ ಅಧ್ಯಕ್ಷರಾಗಿ ಆಯ್ಕೆ. ಚಿಕ್ಕಬಳ್ಳಾಪುರ ತಾಲೂಕಿನ ಬೊಮ್ಮೇನಹಳ್ಳಿ ಗ್ರಾಮದಲ್ಲಿ 20 ವರ್ಷಗಳ ಬೇಡಿಕೆಯಂತೆ ನೂತನವಾಗಿ ಡೇರಿಯನ್ನು ಸೋಮವಾರ ಸಂಜೆ ಕೋಚಿಮುಲ್ ನಿರ್ದೇಶಕ ಭರಣಿ ವೆಂಕಟೇಶ್ ಹಾಗೂ ಸ್ಥಳೀಯ ಮುಖಂಡರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ನೂತನವಾಗಿ ಆರಂಭಗೊಂಡ ಡೇರಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ರವಿಕುಮಾರ್ ಮಾತನಾಡಿ, ಸುಮಾರು 20 ವರ್ಷಗಳಿಂದ ನಮ್ಮ ಬೊಮ್ಮೇನಹಳ್ಳಿ ಗ್ರಾಮಕ್ಕೆ ಡೇರಿ ಬೇಕೆಂದು ಸತತ ಪ್ರಯತ್ನ ಪಡುತ್ತಿದ್ದೆವು, ಆದರೆ ಸಾಧ್ಯವಾಗಿರಲಿಲ್ಲ. ಇಂದು ಕೋಚಿಮುಲ್ ನಿರ್ದೇಶಕರಾದ ಭರಣಿ ವೆಂಕಟೇಶ್ ಅವರ ಸಹಕಾರದೊಂದಿಗೆ ನಮ್ಮ ಊರಿನಲ್ಲಿ ನೂತನವಾಗಿ ಡೈರಿ ಉದ್ಘಾಟಿಸಲಾಯಿತು ಎಂದರು. ಅದೇ ರೀತಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ನಿರ್ದೇಶಕರ ಆಯ್ಕೆ ಹಾಗೂ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಯೂ ಸಹ ಅವಿರೋಧವಾಗಿ ನಡೆದಿದೆ. ಯಾವುದೇ ರೀತಿಯ ಪಕ್ಷಗಳ ಭೇದವಿಲ್ಲದೆ ಗ್ರಾಮದ ರೈತರೆಲ್ಲರೂ ಒಗ್ಗೂಡಿ ಮಾಡಿರುವ ಸಂಘವಾಗಿದೆ. ಈ ಸಂಘದಲ್ಲಿ ಆಯ್ಕೆಯಾಗಿರುವ 11 ನಿರ್ದೇಶಕರ ಪೈಕಿ ನನ್ನನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಎಲ್ಲಾ ನಿರ್ದೇಶಕರನ್ನು ವಿಶ್ವಾಸದಲ್ಲಿ ಇಟ್ಟುಕೊಂಡು ಡೇರಿಯ ಅಭಿವೃದ್ಧಿಯತ್ತ ಹೆಜ್ಜೆ ಇಡುತ್ತೇವೆ ಎಂದರು. ಈ ಹಿಂದೆ ನಮ್ಮ ಊರಿನ ಹೈನುಗಾರಿಕೆ ಮಾಡುವವರೆಲ್ಲ 1.5 ಕಿಲೋಮೀಟರ್ ದೂರದಲ್ಲಿರುವ ಪೋಶೆಟ್ಟಹಳ್ಳಿ ಡೇರಿಗೆ ಹಾಲನ್ನು ಕೊಂಡೊಯ್ಯುತ್ತಿದ್ದೆವು. ಮಳೆ ಬಂದಾಗ ನಮಗೆ ತುಂಬಾ ತೊಂದರೆಯಾಗುತ್ತಿತ್ತು. ಆದರೆ ಈಗ ಇಲ್ಲೇ ಡೈರಿ ಆಗಿರುವುದರಿಂದ ನಮಗೆಲ್ಲ ಸಂತಸ ಸಂಗತಿಯಾಗಿದೆ ಎಂದು ತಿಳಿಸಿದರು. ಇನ್ನು ಇದೇ ವೇಳೆ ಸ್ಥಳೀಯ ಮುಖಂಡ ಆನಂದ್ ಮಾತನಾಡಿ, ಈಗ ಸದ್ಯಕ್ಕೆ ಪಂಚಾಯಿತಿ ಕಟ್ಟಡದಲ್ಲಿ ಡೇರಿಯನ್ನು ಆರಂಭ ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ಸರ್ಕಾರಿ ಜಾಗವನ್ನು ಒದಗಿಸಿಕೊಟ್ಟು ಕಟ್ಟಡವನ್ನು ನಿರ್ಮಿಸಬೇಕೆಂದು ಸರ್ಕಾರಕ್ಕೆ ಮನವಿ ಮಾಡುತ್ತೇವೆ. ಅದೇ ರೀತಿ ನೂತನವಾಗಿ ಹಾಲು ಉತ್ಪಾದಕರ ಸಂಘ ಆರಂಭಗೊಂಡಿರುವುದರಿಂದ ಇಲಾಖೆಯವರು ಹೆಚ್ಚಿನ ಸಹಕಾರ ನೀಡಬೇಕಾಗಿದೆ. ಜೊತೆಗೆ ಬ್ಯಾಂಕಿನ ಸಹಕಾರದೊಂದಿಗೆ ಹಸುಗಳನ್ನು ಕೂಡಿಸಿದರೆ ನಮ್ಮ ಗ್ರಾಮದಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹೈನುಗಾರಿಕೆ ಮಾಡಬಹುದು. ಹಾಗಾಗಿ ಅಧಿಕಾರಿಗಳು ನಮ್ಮ ಸಂಘಕ್ಕೆ ಕೊಂಚ ಸಹಕಾರ ನೀಡಬೇಕೆಂದು ಮನವಿ ಮಾಡುತ್ತೇವೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ನಿರ್ದೇಶಕರಾದ ಗೋವಿಂದಪ್ಪ, ಬಿಎಂ ರಮೇಶ್, ಸ್ವರೂಪ್, ನರಸಿಂಹಪ್ಪ, ರವಿಕುಮಾರ್, ಆನಂದಪ್ಪ, ಹರೀಶ್, ಮಂಜುನಾಥ್, ರಘುನಾಥ್, ಪದ್ಮಜ್ಯೋತಿ ಹಾಗೂ ಮುಖಂಡರಾದ ದಿನೇಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶ್ರೀನಿವಾಸ್ ಸೇರಿದಂತೆ ಅನೇಕ ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಶಶಿಕಿರಣ ಎಸ್, ಮಂಚೇನಹಳ್ಳಿ.
ಡೈರಿ ಬೇಕು. ಸುಮಾರು ಒಂದು 20 ವರ್ಷದಿಂದ ನಮ್ಮ ಬೊಮ್ಮೆನಹಳ್ಳಿಗೆ ಡೈರಿ ಬೇಕು ಅಂತ ಕೇಳಿದ್ವಿ, ಆದರೆ ಮಾಡೋಕ್ಕೆ ಸಾಧ್ಯ ಆಗಿರಲಿಲ್ಲ. ಆದರೆ ನಮ್ಮ ನೆಚ್ಚಿನ ನಾಯಕರು ಮುಂದಿನ ಮುತ್ಸದ್ದಿ ಎಲ್ಲ ಎಲ್ಲ ರೀತಿಯಲ್ಲೂ ಅವರು ನಮಗೆ ಕಾರ್ಯರೂಪಕ್ಕೆ ತಂದು ಕೊಟ್ಟಂಥ ಭರಣಿ ವೆಂಕಟೇಶಣ್ಣ ಅವರಿಗೆ ಅಭಿನಂದನೆಗಳನ್ನು ತಿಳಿಸುತ್ತಾ, ಹಾಗೆಯೇ ನಮ್ಮ 11 ಜನ ನಿರ್ದೇಶಕರು ಸಹ ಇನಾಮಿನೇಷನ್ನಲ್ಲಿ ಗೆದ್ದಿರ್ತೀವಿ. ಅದೇ ರೀತಿಯಲ್ಲಿ 11 ಜನ ನನ್ನನ್ನು ಅಧ್ಯಕ್ಷರನ್ನಾಗಿ ನೇಮಿಸಿರ್ತಾರೆ ಇನಾಮಿನೇಷನ್ ಆಗಿ. ಆದ್ದರಿಂದ ನಾನು 11 ಜನಕ್ಕೂ ನಾನು ಅವರಿಗೆ ಚಿರಋಣಿಯಾಗಿರ್ತೀನಿ. ಹಾಗೂ ಬೊಮ್ಮೇನಹಳ್ಳಿ ಡೈರಿ ಇನ್ನೂ ಚೆನ್ನಾಗಿ ಮುಂದುವರಿಲಿ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಈ ಹಿಂದೆ ಹಾಲು ಎಲ್ಲಿ ತಗೊಂಡು ಹೋಗ್ತಾ ಇದ್ರಿ?
ಈ ಹಿಂದೆ ನಾವು ಕೋಶಿಟ್ಟಳ್ಳಿಗೆ ತಗೊಂಡು ಹೋಗ್ತಾ ಇದ್ವಿ. ಸುಮಾರು ಇಲ್ಲಿಂದ 1.5 ಕಿಲೋಮೀಟರ್ ಆಗ್ತಾ ಇತ್ತು. ಆದರೆ ನಮಗೆ ಮಳೆ ಬಂದಾಗ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇತ್ತು. ಈಗ ನಮಗೆ ನಮ್ಮೂರಲ್ಲಿ ಡೈರಿ ಆಗಿರೋದ್ರಿಂದ ನಮ್ಗೆ ತುಂಬ ತುಂಬ ಸಂತೋಷ ಆಗ್ತಾ ಇದೆ. ಹಾಗಾಗಿ ನಮಗೀಗ ಸುಸೂತ್ರವಾಗಿ ನಮ್ಮ ಬೊಮ್ಮೇನಹಳ್ಳಿಯಲ್ಲಿ ಡೈರಿ ಆಗಿರೋದ್ರಿಂದ ನಮ್ಗೆ ಒಂದು ಸ್ವಲ್ಪ ಚೆನ್ನಾಗಿ ಒಂದು ಇದಾಗಿದೆ ನಮಗೆ.
ಏನು ಪಂಚಾಯಿತಿ ಕಟ್ಟಡ ಒಂದಿದೆ, ಇದರಲ್ಲಿ ನಡೆಸ್ತಾ ಇದ್ದಾರೆ. ಒಂದು ನೂತನವಾದ ಕಟ್ಟಡ ಬೇಕಾಗಿದೆ. ಅದಕ್ಕೆ ನಾವೆಲ್ಲ ಸೇರಿ ಎಲ್ಲಿ ಗ್ರಾಮ ಠಾಣಾ ಜಾಗ ಇದೆ ಅದನ್ನು ಹುಡುಕಿ, ಸರ್ಕಾರಿ ಜಾಗನ ಹುಡುಕಿ ಡೈರಿಗೆ ಉಳಿಸ್ಕೊಳ್ಬೇಕು. ಮತ್ತು ನಾವು ಅಧಿಕಾರಿಗಳಲ್ಲಿ ಮನವಿ ಮಾಡೋದೇನೆಂದರೆ, ಇದು ಹೊಸದಾಗಿ ಪ್ರಾರಂಭ ಆಗ್ತಾ ಇರೋದ್ರಿಂದ ಈ ಬೊಮ್ಮೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಹೆಚ್ಚಿನ ಸಹಕಾರವನ್ನು ಕೊಡಬೇಕಾಗಿದೆ. ಇಲಾಖೆಯಲ್ಲಿ ಏನೇನು ಸವಲತ್ತುಗಳಿದೆ ಅದನ್ನೆಲ್ಲ ಹೆಚ್ಚಿನ ಸಹಕಾರ ಕೊಡಬೇಕಂತ ನಾವು ಅಧಿಕಾರಿಗಳಿಗೆ ಮನವಿ ಮಾಡ್ತೀವಿ. ಜೊತೆಗೆ ಬ್ಯಾಂಕನ್ನ ಸಹಯೋಗದೊಂದಿಗೆ ಬಹಳಷ್ಟು ಜನಕ್ಕೆ ಸೀಮೆ ಹಸುಗಳನ್ನು ಕೊಡಿಸಿದ್ರೆ ಇನ್ನೂ ಹಾಲು ಹೆಚ್ಚು ಹಾಕ್ಲಿಕ್ಕೆ ಅಂತ ಅನುಕೂಲ ಆಗ್ತದೆ. ಹೈನುಗಾರಿಕೆಯನ್ನ ಅಭಿವೃದ್ಧಿ ಮಾಡಬೇಕು. ಅದಕ್ಕೆ ಆದಂಥ ವಿಶೇಷವಾದಂಥ ತರಬೇತಿಯನ್ನು ಕೊಟ್ಟರೆ ಬಹಳ ಸೂಕ್ತ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ಲರ.